ನೈಜೀರಿಯಾ ಪ್ರಜೆಗಳಿಂದ ಪೊಲೀಸರ ಮೇಲೆ ಹಲ್ಲೆ ಪ್ರಕರಣ. ನೈಜೀರಿಯಾ ಪ್ರಜೆಗಳಿದ್ದ ಮನೆ ಮುಂದೆಯೇ ಹೈಡ್ರಾಮಾ. ಗಂಟೆಗಳ ಕಾಲ ಪೊಲೀಸರು ಹಾಗೂ ನೈಜೀರಿಯಾ ಪ್ರಜೆಗಳ ಮಧ್ಯೆ ವಾಗ್ವಾದ. ಈ ವೇಳೆ ಕರೆ ಮಾಡಿ ತಮ್ಮವರನ್ನ ಕರೆಸಿಕೊಂಡಿದ್ದ ನೈಜೀರಿಯಾ ಪ್ರಜೆಗಳು ಪೊಲೀಸರು ಜೀಪ್ ಹತ್ತಿಸ್ತಾ ಇದ್ದಂತೆಯೇ ಪೊಲೀಸರ ಮೇಲೆ ಹಲ್ಲೆ. ಕಲ್ಲು ದೊಣ್ಣೆಗಳಿಂದ ಪೊಲೀಸರ ಮೇಲೆ ಅಟ್ಯಾಕ್. ಬೈಕ್ನಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದಿದ್ದಂತಹ ಹತ್ತಕ್ಕೂ ಹೆಚ್ಚು ಜನ ಅಟ್ಯಾಕ್ ಮಾಡ್ತಾ ಇದ್ದಂತೆಯೇ ಘಟನಾ ಸ್ಥಳದಿಂದ ತೆರಳಿದ ಪೊಲೀಸ್ ಜೀಪ್. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ನೋಡಿ ಈಗ
மாம்பல் ரோடு இல்லை பாரு, அது அதை அடிக்கிறான் பாரு. ஆ அடிச்சு திரும்ப ஓடுறான் பாரு.
ஆ, அவனை தான் அவன் தான் சொன்னது நாங்கள்.
ನೋಡಿ, ಮಕ್ಕಳು ಎಷ್ಟು ಜನ ಇದಾರೆ ನೋಡಿ.
அவங்களா?
ಬಟ್ಟೆ ಇಲ್ದಿರೋ ಒಂದು ಐದಾರು ಜನ ಇರ್ತಾರೆ.
ஆ, பாரு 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 பாரு, இவனும்
அவங்க வீடியோ பண்ணுங்கிறாங்க.
சுமார்
வீடியோவா? எனக்கு தெரியாது.
அவங்க இப்போ என்ன பண்ணிக்கிறான்னு தெரியுது எனக்கு.
ನೋಡಿ ಈಗ
மாம்பல் ரோடு இல்லை பாரு, அவங்க அதை அதை அடிக்கிறான் பாரு. ஆ அடிச்சு திரும்ப ஓடுறான் பாரு.
ஆ, அவனை தான் அவன் தான் சொன்னது நாங்கள்.
ನೋಡಿ, ಮಕ್ಕಳು ಎಷ್ಟು ಜನ ಇದಾರೆ ನೋಡಿ.
அவங்களா?
ಬಟ್ಟೆ ಇಲ್ದಿರೋ ಒಂದು ಐದಾರು ಜನ ಇರ್ತಾರೆ.
ஆ, பாரு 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 பாரு, இவனும்
அவங்க வீடியோ பண்ணுங்கிறாங்க.
சுமார்
வீடியோவா? எனக்கு தெரியாது.
அவங்க இப்போ என்ன பண்ணிக்கிறான்னு தெரியுது எனக்கு.